ನಾವೀಗ ಮುಧೋಳದ ರನ್ನ ಮಾರುಕಟ್ಟೆಯಲ್ಲಿ ಇದ್ದೀವಿ. ರನ್ನ ಮಾರುಕಟ್ಟೆ ಅಂದ ತಕ್ಷಣ ಇಲ್ಲಿ ಪ್ರತಿನಿತ್ಯ ಸಾವಿರಾರು ಜನರು ವ್ಯಾಪಾರಕ್ಕೆ ಬರ್ತಾರೆ. ಸಾಕಷ್ಟು ಜನರು ನಿತ್ಯವೂ ಕೂಡ ಸವಾಲುಗಳಾಗತ್ತೆ. ಸವಾಲಾದ ತಕ್ಷಣ ಸಾಕಷ್ಟು ಜನ ಇಲ್ಲಿ ಏನು ವ್ಯಾಪಾರಸ್ಥರಿದ್ದಾರೆ ಅಲ್ಲಿಂದ ತರಕಾರಿಗಳನ್ನ ಖರೀದಿ ಮಾಡ್ತಾರೆ. ಆದರೆ ಇವತ್ತು ಮುಧೋಳ್ ಬಂದ್ ಆಗಿದ್ದರಿಂದ ಇಲ್ಲಿನ ವ್ಯಾಪಾರಸ್ಥರಿಗೆ ಒಂದು ರೀತಿಯ ಇದು ಬಿಸಿ ತಟ್ಟಿದೆ ಅಂತಾನೆ ಹೇಳ್ಬೋದು. ಆದರೂ ಕೂಡ ಕೆಲವೊಬ್ಬರು ವ್ಯಾಪಾರಿಗಳು ತಮ್ಮ ದಿನನಿತ್ಯದ ಕಾಯಕ ಯಾವ ರೀತಿ ಇದೆ ಅದೇ ರೀತಿ ಕೂಡ ಅವರು ಮಾರುಕಟ್ಟೆಯಲ್ಲಿ ತಮ್ಮ ತರಕಾರಿಗಳನ್ನ, ಹಣ್ಣು ಹಂಪಲುಗಳನ್ನ ಮಾರ್ತಾ ಇದ್ದಾರೆ.
ವ್ಯಾಪಾರ ಇಲ್ರಿ ಒಟ್ಟ ಇವತ್ತು. ಏನ್ ಸವಾಲು ಬಂದೈತ್ರಿ, ಏನಿಲ್ರಿ, ಮಂದಿನೇ ಇಲ್ರಿ ಪೇಟ್ಯಾಗ. ಗೊತ್ತ ನಮ್ಗೆ ಇತ್ರಿ, ಆದ್ರ ಸವಾಲ್ ಏನ್ರ ಮಾಲ್ ಬಂದ್ರ ತೊಗೊಂಡ್ ಮಾರ್ಬೇಕತ್ತೆ ಬಂದಿದ್ರಿ. ನಿನ್ನೆ ಹೇಳಿದ್ರಿ ಸವಾಲ್ ಹೆಂಗ್ರಿ, ಅವ್ರ ಸವಾಲ್ ಬಂದ್ ಮಾಡ್ಯಾರ. ಅದಕ್ಕ ಜನ ಇಲ್ರಿ, ಮಂದಿ ಇಲ್ರಿ ಒಟ್ಟ.
ಇಲ್ಲಿ ನಾವು ಎಲ್ಲರಿಗೂ ಮಾತಾಡಿಸುವ ಪ್ರಯತ್ನ ಪಟ್ವಿ, ಆದ್ರೆ ಬಹಳಷ್ಟು ಜನಕ್ಕೆ ಇವತ್ತು ಮುಧೋಳ್ ಬಂದಿದ್ದೆ ಗೊತ್ತಿಲ್ಲ. ಪಾಪ ಅವರು ಸಹಜವಾಗಿ ದಿನನಿತ್ಯ ಯಾವ ರೀತಿ ಬರ್ತಾರೆ ಮಾರುಕಟ್ಟೆಗೆ ಆ ರೀತಿ ಬರ್ತಾ ಇದ್ದಾರೆ. ಆದ್ರೆ ಸದ್ಯಕ್ಕೆ ನೀವೇನ್ ನನ್ನ ದೃಶ್ಯದಲ್ಲಿ ಹಿಂದೆ ನೋಡ್ತಾ ಇದ್ದೀರಾ, ಆದ್ರೂ ಕೂಡ ಮುಧೋಳ ಬಂದಿದ್ರು ಕೂಡ ಮುಧೋಳ್ ಮಾರ್ಕೆಟ್ ಅಲ್ಲಿ ಆರಂಭವಾಗಿದೆ.
ಈಗ ಬಂದನ ಇದು ನಮ್ಗೆ ಯಾವ್ದು ಗೊತ್ತೇ ಇಲ್ರಿ, ವ್ಯಾಪಾರ ಇಲ್ರಿ, ಬರುದಿಲ್ರಿ, ಏನೂ ಇಲ್ರಿ ವ್ಯಾಪಾರ. ಕಟ್ಟಿಟ್ಟು ಹೋಕ್ಕಿರಿ, ಮತ್ತೇನ್ ಮಾಡೋದು?
ಆದ್ರೆ ಇದು ಕೆಲವು ಮಟ್ಟಿಗೆ ಮಾತ್ರ ಅನ್ಸುತ್ತೆ. ಆದ್ರೆ ಮಧ್ಯಾಹ್ನದ ಮೇಲೆ ಇವರು ಕೂಡ ಬಂದ್ಗೆ ಬೆಂಬಲ ನೀಡ್ತೀನಿ ಅಂತ ವ್ಯಾಪಾರಸ್ಥರು ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಕಾರ್ತಿಕ್ ಮುಖೇನವರ ಜೊತೆ Manjunath S Kadam, Run TV News, Mudhol.
Hazare Foundation Group of ಇನ್ಸ್ಟಿಟ್ಯೂಟ್ನ ಪದ್ಮಾವತಿ ವಿಜ್ಞಾನ ಮತ್ತು ವಾಣಿಜ್ಯ ಮಹಾವಿದ್ಯಾಲಯದಲ್ಲಿ ಇದೀಗ 2024ರ ಪ್ರವೇಶಗಳು ಪ್ರಾರಂಭವಾಗಿದೆ. ವಿದ್ಯಾರ್ಥಿಗಳ ಶ್ರೇಯೋಭಿವೃದ್ಧಿ, ಗುಣಮಟ್ಟದ ಶಿಕ್ಷಣವೇ ನಮ್ಮ ಧ್ಯೇಯ. ಅನುಭವಿ ಉಪನ್ಯಾಸಕರು, ಹೈಟೆಕ್ ಕ್ಲಾಸ್ಗಳು, ವಾಣಿಜ್ಯ ವಿದ್ಯಾರ್ಥಿಗಳಿಗೆ ಸ್ಪೋಕನ್ ಇಂಗ್ಲಿಷ್ ಕ್ಲಾಸ್, ಸಿಎ ತಯಾರಿಗೆ ವಿಶೇಷ ತರಬೇತಿ ನೀಡಲಾಗುವುದು. ಸೈನ್ಸ್ ಸ್ಟೂಡೆಂಟ್ಸ್ಗಾಗಿ ಪ್ರತ್ಯೇಕ ಲ್ಯಾಬೊರೇಟರಿ, ಓದಲು ವಿಶಾಲವಾದ ಲೈಬ್ರರಿ ವ್ಯವಸ್ಥೆ, ಗರ್ಲ್ಸ್ ಮತ್ತು ಬಾಯ್ಸ್ಗೆ ಪ್ರತ್ಯೇಕ ಹಾಸ್ಟೆಲ್ ವ್ಯವಸ್ಥೆ, ರುಚಿ ಮತ್ತು ಶುಚಿಯಾದ ಶುದ್ಧ ಸಸ್ಯಾಹಾರಿ ಊಟಕ್ಕೆ ಮೆಸ್, ಉಪನ್ಯಾಸಕರಿಂದ ಸಂಜೆ ವಿಶೇಷ ಸ್ಟಡಿ ಕ್ಲಾಸ್, ವಿದ್ಯಾರ್ಥಿಗಳಿಗೆ ಬಸ್ಸಿನ ವ್ಯವಸ್ಥೆಯನ್ನ ಹೊಂದಿದೆ. ಉತ್ತಮ ಕ್ವಾಲಿಟಿ ಎಜುಕೇಶನ್ ಜೊತೆಗೆ ಕೆಸಿಇಟಿ, ನೀಟ್, ಜೆಇಇ ವಿಶೇಷ ತರಬೇತಿ ನೀಡಲಾಗುವುದು. ಫ್ರೆಂಡ್ಲಿ ವಾತಾವರಣ ಹೊಂದಿರುವ ಕ್ಯಾಂಪಸ್. ಇನ್ನೇಕೆ ತಡ? ಸಂಪರ್ಕಿಸಿ Padmavathi PU and degree college. ಸ್ಥಳ ಹೊಸೂರ್, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.